ಸರ್ ನಮಸ್ಕಾರ. ನೀವೆಲ್ಲ ನೋಡ್ತಾ ಇರ್ಬೋದು, ಇದೆಲ್ಲ ನಮ್ಮ ಚಿತ್ರದುರ್ಗ ಟು ಹಿರಿಯೂರು ಬರುವಂತಹ ಹೈವೇ ಇದು. ಆ ಕಡೆ ಬಂದ್ಬಿಟ್ಟು ಆ ಸೈಡಲ್ಲಿ ಬಂದು ಬರ್ತಾ ನಮಗೆ ಹಿರಿಯೂರಿಂದ ನಮ್ಮ ಚಿತ್ರದುರ್ಗಕ್ಕೆ ಹೋಗುವಂಥ ಇದು ನ್ಯಾಷನಲ್ ಹೈವೇ NH 103 ಆಗಿದೆ ಈಗ. ಫಸ್ಟು NH 4 ಇತ್ತು ಸರ್. ಇದು ನಮ್ಮ ಬೆಂಗಳೂರಿಂದ ಕೇವಲ ಕೇವಲ ಹಿರಿಯೂರು ಬಂದ್ಬಿಟ್ಟು 155 ಕಿಲೋಮೀಟ್ರ್ ಆಗುತ್ತೆ, 155 ಕಿಲೋಮೀಟ್ರು. ಹಿರಿಯೂರಿಂದ ಒಂದು ಲ್ಯಾಂಡ್ ಇದೆ ನಿಮಗೆ, 1 ಎಕರೆ 8 ಗುಂಟೆ, 1 ಎಕರೆ 8 ಗುಂಟೆ. ಇದು ರೋಡ್ ಅಟ್ಯಾಚು. ನಮಗೇನು ಸರ್ವಿಸ್ ರೋಡ್ ಬರ್ತಾ ಇದು ಹೈವೇಗೆ, ಈ ಸರ್ವಿಸ್ ರೋಡ್ಗೆ ಅಟ್ಯಾಚ್ ಆಗಿರುವಂತಹ 80 ಅಡಿ ಬರುತ್ತೆ ಸರ್ ರೋಡ್ ಫೇಸು. 80 ಅಡಿ ನೆಟ್ ಬರುತ್ತೆ, 24 ಮೀಟರು. ಫ್ರಂಟಲ್ಲೂ ಅಷ್ಟೇ ಬರುತ್ತೆ, ಬ್ಯಾಕಲ್ಲೂ ಅಷ್ಟೇ ಬರುತ್ತೆ. ಕೆಂಪು ಭೂಮಿ, ರೆಡ್ ಸಾಯಿಲು, ತುಂಬ ಚೆನ್ನಾಗಿದೆ ಮಣ್ಣು. ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ ರೋಡ್ ಲೆವೆಲ್ ಆಗಿ ಭೂಮಿ ಇದೆ, ಯಾವುದೇ ಥರ ಡೆಪ್ತ್ ಇಲ್ಲ. ಕೆಲವು ಭೂಮಿಗಳನ್ನ ನೋಡಿದ ಮೇಲೆ ಹೈವೇ ಹೈಟ್ ಇರುತ್ತೆ, ಭೂಮಿ ಡೆಪ್ತ್ ಇರುತ್ತೆ, ಆ ಥರ ಇಲ್ಲ ಇದು. ನಮಗೆ ಸಮತಟ್ಟವಾದಂಥ ಭೂಮಿ ಹೈವೇಗೆ. ಸರ್ ಇದು ಭೂಮಿ ಬಂದ್ಬಿಟ್ಟು ಹೇಗಿದೆ ಅಂತ ಹೇಳ್ಬಿಟ್ಟು ಫಸ್ಟು ಪರಿಚಯ ಮಾಡಿಸ್ತೀನಿ, ನಂತರ ಇದು ಪ್ರೈಸು ನಿಮಗೆ ಈ ನಮ್ಮ ಚಿತ್ರದುರ್ಗ ಟು ಬೆಂಗಳೂರು ಹೋಗುವಂಥ ಹೈವೇಗೆ ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿ. ಸರ್ ಇದೇ ನೋಡಿ ಹೈವೇ ನಿಮಗೆ ತೋರಿಸ್ತಾ ಇರೋದು ನಾನು. ಇದು ಸರ್ವಿಸ್ ರೋಡು. ಅಲ್ಲಿ ಮುಂದೆ ಬಂದ್ಬಿಟ್ಟು ಒಂದು ಡಿವೈಡರ್ ಬರುತ್ತೆ ಒಳಗಡೆ ಬರೋದಕ್ಕೆ. ಆ ಡಿವೈಡರಿಂದ ಬಂದಮೇಲೆ ನಮಗೆ 1 ಎಕರೆ 8 ಗುಂಟೆ ಬರುತ್ತೆ ಕಂಪ್ಲೀಟಾಗಿ. 80 ಅಡಿ ರೋಡ್ ಫೇಸ್ ಬರುತ್ತೆ ಸರ್. ಯಾಕೆಂದರೆ ನಾನು ಎಕ್ಸಾಕ್ಟ್ ಹೇಳ್ತೀನಿ ನಿಮಗೆ, ಯಾಕೆಂದರೆ ತುಂಬ ಜನ ಬಿಸ್ನೆಸ್ ಪರ್ಪಸಲ್ಲಿ ತೊಗೊತೀರಾ ಪ್ರಾಪರ್ಟಿನ. ನಾನು ಸ್ಟಾರ್ಟಿಂಗಲ್ಲಿ ಜಾಸ್ತಿ ಹೇಳ್ಬಿಟ್ಟು ಆಮೇಲೆ ಕಡಿಮೆ ಇದೆ ಸರ್ ಅಂತ ಹೇಳೋದಿಲ್ಲ ನಾನು. ಯಾಕೆಂದರೆ ನಿಮಗೆ ಸ್ಕೆಚ್ಚಲ್ಲಿ ಏನು ನೀಟ್ ಆ್ಯಂಡ್ ಕ್ಲೀನಾಗಿರುತ್ತೋ 24.60 ಇದೆ ಅಷ್ಟೇ ನಾನು ನಿಮಗೆ ಭೂಮಿ ಸಮೇತ ಅಳತಿ ಮಾಡಿಸಿ ಕೊಡ್ತೀನಿ 100% ಆಗಿ. ನೋಡಿ ಹೈವೇ ಇದು, ಹೈವೇಯಿಂದ ಸರ್ವಿಸ್ ರೋಡಿಗೆ ಬರ್ತೀವಿ. ಸರ್ವಿಸ್ ರೋಡ್ ಬಂದಮೇಲೆ ನಮ್ಮ ಚಿತ್ರದುರ್ಗ ಟು ನಾವು ಬೆಂಗಳೂರು ಹೋಗುವಂಥ ಸರ್ವಿಸ್ ರೋಡ್ಗೆ ಅಟ್ಯಾಚ್ ಆಗಿರುತ್ತೆ. ಬನ್ನಿ ಪ್ರಾಪರ್ಟಿ ತೋರಿಸ್ತೀನಿ. ಪ್ರಾಪರ್ಟಿ ನಮಗೆ ಇದ್ರ ಪಕ್ಕದಲ್ಲಿ ಸಹ ರಸ್ತೆ ಹೋಗುತ್ತೆ ಮೇಲ್ಗಡೆಗೆ. ಇದು ನಮಗೆ 80 ಅಡಿ ರೋಡ್ ಫೇಸ್ ಬರುತ್ತೆ ಸರ್. ಪಕ್ಕದಲ್ಲಿ AC ಗೋಡನುಗಳೆಲ್ಲ ಮಾಡಿದ್ದಾರೆ. ಈ ಕಡೆ ಹೈವೇ ಬರುತ್ತೆ. ಈ ಫ್ರಂಟಲ್ಲೆಲ್ಲ ನಾವು ಈ ಗಿಡ ಗೆಂಟೆಗಳೇನಿದೆ ಕಂಪ್ಲೀಟಾಗಿ ನಾವು ಇದನ್ನು ಕ್ಲೀನ್ ಮಾಡಿಕೊಂಡ್ರೆ ಹೈವೇ ತುಂಬ ಚೆನ್ನಾಗಿ ಕಾಣುತ್ತೆ. ಭಾಳ ಒಳ್ಳೆ ಪ್ರಾಪರ್ಟಿ ಇದು. ಹೈವೇಗೆ ಅಪ್ರೋಚ್ ಆಗಿ ಭೂಮಿ ಸಿಗಲ್ಲ ನೋಡಿ, ಸಮತಟ್ಟವಾದಂಥ ಭೂಮಿ, ನೀಟಾಗಿದೆ, ಲೆವೆಲ್ಲಾಗಿದೆ. ಮತ್ತು ನಮ್ಮ ಭೂಮಿ ಹೈಟಲ್ಲಿದೆ ರೋಡ್ಗೆ. ನೋಡಿ ಹೈವೇ ನಮಗೆ ಇನ್ನೂ ಒಂದಡಿ ಡೌನಲ್ಲಿದೆ ಹೈವೇ. ನಮ್ಮ ಭೂಮಿ ಹೈಟ್ ಇರೋದ್ರಿಂದ ನಮಗೆ ಪ್ಲಸ್ ಪಾಯಿಂಟು ತುಂಬ ಒಳ್ಳೆಯದಾಗುತ್ತೆ. ರೆಡ್ ಸಾಯಿಲು 100% ಲೀಗಲ್ ಇರುವಂಥ ಪ್ರಾಪರ್ಟಿ ಇದು. 1 ಎಕರೆ 8 ಗುಂಟೆ ಬರುತ್ತೆ ಇದು. ಟೋಟಲ್ ಆಗಿ ನಾನು ಹೇಳೋದಾದರೆ 1 ಎಕರೆ 8 ಗುಂಟೆನ 1,45,00,000 ಹೇಳ್ತೀನಿ ಒಟ್ಟು ಸೇರಿ. 1 ಎಕರೆ 45 ಗುಂಟೆ ಸೇರಿ, ಸರಿರಾ? ಯಾವುದೇ ಥರ ನಿಮಗೆ ಪ್ರಾಪರ್ಟಿಯಲ್ಲಿ ವ್ಯತ್ಯಾಸ ಇರೋದಿಲ್ಲ. ಸ್ವಲ್ಪ ರೇಟಲ್ಲಿ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡೋಣಂತೆ. ಒಳ್ಳೆ ಪ್ರಾಪರ್ಟಿ. 80 ಅಡಿ ನಿಮಗೆ ಫ್ರಂಟಿಗೆ ಬರುತ್ತೆ. ಉದ್ದ ಬಂದುಬಿಟ್ಟು ನಮಗೆ 185 ಅಡಿ ಬರುತ್ತೆ, ಮೀಟರ್ ಸಾರಿ, 187 ಮೀಟರ್ ಬರುತ್ತೆ. 187 ಮೀಟರ್ ಬರುತ್ತೆ ಲೆಂತು. ತುಂಬ ಚೆನ್ನಾಗಿದೆ, ರೋಡ್ ಲೆವೆಲಲ್ಲಿ ಭಾಳ ಚೆನ್ನಾಗಿದೆ ಭೂಮಿ. Thank you. Approach ಬರೋದು ರೋಡ್ಗೆ ಇದು ನೋಡಿ, ಒಳಗಡೆ ಈ ಥರ ರೋಡ್ ರಸ್ತೆ ಹೋಗುತ್ತೆ. ರಸ್ತೆಗೆ ಅಟ್ಯಾಚ್ ಆಗಿರುವಂಥ ಭೂಮಿ ನೋಡಿ. ಇದೆಲ್ಲ ವೆಹಿಕಲ್ ಹೋಗುತ್ತೆ. ಒಳ್ಳೆ ಸರ್ವಿಸ್ ರೋಡು. ನಮ್ಮ KSRTC bus. Sir, ಭೂಮಿ ಬಗ್ಗೆ ನಿಮಗೆಲ್ಲ ನೀಟ್ ಆ್ಯಂಡ್ ಕ್ಲೀನಾಗಿ ಹೇಳಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ. ಈ ಗಿಡ ಗಂಟೆಗಳೆಲ್ಲ ಕಿತ್ತ ಮೇಲೆ ಕಣ್ಣಿಗೆ ಕುಕ್ಕುತ್ತೆ ಈ ಪ್ರಾಪರ್ಟಿ, ಅಷ್ಟು ಚೆನ್ನಾಗಿರುತ್ತೆ ನಿಮಗೆ. ಒಳ್ಳೆ ಪ್ರೈಸಲ್ಲಿ ಕೊಡ್ತಾ ಇದೆ ನಿಮಗೆ. 1 ಎಕರೆ 8 ಗುಂಟೆ ಸೇರಿ ಸಹ ಇಲ್ಲಿ 1 ಎಕರೆ 35 ಲಕ್ಷ ರೂಪಾಯಿ ಒಂದು ಎಕರೆ ಹೋಗುತ್ತೆ. 1 ಕೋಟಿ 35 ಲಕ್ಷ ಒಂದು ಎಕರೆ ಹೋಗುತ್ತೆ. ಆದರೆ ನಾನು ನಿಮಗೆ ಒಂದು ಒಳ್ಳೆ ಪ್ರೈಸಲ್ಲಿ ಹೇಳಿದ್ದೀನಿ. ಯಾವುದೇ ಆದಂಥ ಕಸ್ಟಮರು ನಾನು ಪ್ರಾಪರ್ಟಿ ತೊಗೊಳ್ಲೇಬೇಕು ಅಂತ ಬಂದಮೇಲೆ ಒಂದು ವ್ಯವಹಾರ ಮಾಡಿಕೊಡೋಣಂತೆ. ಪೇಪರ್ಸ್ ಬಗ್ಗೆ ಯಾವುದೇ ಥರ ಡೌಟ್ ಪಡಬೇಡಿ, 100% ಲೀಗಲ್ ಇರುತ್ತೆ. ನೀವು ವ್ಯವಹಾರ ಮಾಡಿದ ನಂತರ ನಾನು ನಿಮ್ಗೇನು ಪೇಪರ್ ಕೊಡ್ತೀನೋ, ನೀವು ಪೇಪರು ನಮ್ಮ ಲಾಯರ್ ಕಡೆ ತೋರಿಸ್ಕೊಂಬಂದುಬಿಟ್ಟು ಆಮೇಲೆ ನೀವು ನನಗೆ ರಿಜಿಸ್ಟ್ರೇಷನ್ಗೆ ಕನ್ಫರ್ಮೇಷನ್ ಕೊಡಿ. Thank you.